It's nice. It's very tasty. We are regular customers.
Okay. Oh, you are regular customers.
Yeah.
Since how long you are come?
It's been 2 months.
Oh, from last 2 months you are coming here.
Yeah.
Every day noon.
Yeah, almost every day.
Okay. Okay.
ಹೋಟ್ಲ್ಗಳಿಗೆ ಹೋಗೋಕ್ಕಿಂತ ಇಲ್ಲಿ ಬಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಹಾಂ ಹಾಂ, ಓಕೆ, ಫ್ರೆಶ್ ಆಗಿರುತ್ತೆ ನಮಗೆ.
ಫ್ರೆಶ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ಓಕೆ ಓಕೆ, thanks sir. ಇದು ಪ್ರೈಸ್ ಏನು ಅನ್ಸುತ್ತೆ ತಮಗೆ?
Price reasonable price sir.
Non veg sir. Veg ನಮ್ಮ ಮನೆ ದೇವ್ರಿಗೆ ಯಾಕೆ ಬರಲ್ಲ ಸರ್, ಯಾರೂ ವೆಜ್ ಮಾಡಲ್ಲ ನಾವು.
ನಾನು ಓಹೋ ಹೋ, Pure non veg.
Only pure non veg ಅಷ್ಟೇ ನಮ್ಗೆ. Veg ಆದರೆ ನಮ್ಮ ಮನೆ ದೇವ್ರಿಗೂ ಆಗಿ ಬರಲ್ಲ, ಖಂಡಿತ ನಮ್ಮ ಹತ್ರಕ್ಕೂ ಸುಳಿಬೇಡ, ಹತ್ರಕ್ಕೂ ಸುಳಿಬೇಡ.
ಬರಲೇ ಬಿಡಿ ಅಂತವ್ರು. <laughs> ಓಕೆ. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವಾಗ ಇದ್ದೀನಿ ಬೆಂಗಳೂರಿನ ಔಟರ್ ರಿಂಗ್ ರೋಡ್. ಅಂದರೆ ಇದು ಕೆಂಗೇರಿ ಉಪನಗರ ಸರ್ ಎಂ ವಿಶ್ವೇಶ್ವರಯ್ಯ ಲೇಔಟ್ ಮುಖಾಂತರ ಮಾಗಡಿ ರೋಡ್ ಕನೆಕ್ಟ್ ಆಗುತ್ತೆ. ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್ ಅಂತೆಲ್ಲ ಅಲ್ಲಿ ಕನೆಕ್ಟ್ ಆಗುತ್ತೆ. ಅದು ಬಿಟ್ಟರೆ ಮುದ್ದೈನಪಾಳ್ಯ ಕಡೆ ಕನೆಕ್ಟ್ ಆಗುತ್ತೆ. ಈ ರಿಂಗ್ ರೋಡಲ್ಲಿ ನಮಗೆ ಉಪ್ಕಾರ್ ಲೇಔಟ್ ಅಂತ ಒಂದಿದೆ. ಉಪ್ಕಾರ್ ಲೇಔಟ್ ಸರ್ಕಲಿಗೆ ಬಂದರೆ ನೀವು ಇಲ್ಲಿ ಲೆಫ್ಟಿಗೆ ಹೋದರೆ RTO office ಕಡೆಗೆ ಹೋಗ್ತೀರಾ. ಎಕ್ಸಾಕ್ಟ್ಲಿ ಈ ಸರ್ಕಲಲ್ಲಿ ನೋಡಿ, ನಿಮಗೆ ಒಂದು ನನ್ನ ಹಿಂದೆ ಕ್ರೌಡ್ ಕಾಣಿಸ್ತಾ ಇದೆ. ಇಲ್ಲಿ ಬೋರ್ಡ್ ಇಲ್ಲ ಈ ಹೋಟೆಲ್ಗೆ. ನಾನ್ ವೆಜ್ ಅಂತೂ ಭಯಂಕರ ಫೇಮಸ್ಸು, ಜಾತ್ರೆ ಅಂತಲೇ ಹೇಳ್ಬೋದು. ಅತಿ ಕಡಿಮೆ ರೇಟಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಾ ಇದಾರಂತೆ. ನಾನು ಒಂದು ಯಾವ ವರ್ಷಾನುಗಟ್ಲೆ ನೋಡ್ತಾ ಇದ್ದೀನಿ, ಇದೇ ಕ್ರೌಡ್ ಇದೆ, ಇನ್ನೂ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಬನ್ನಿ, ಇವತ್ತು ಅಲ್ಲಿ ಏನಂತ ವಿಶೇಷ, ಯಾಕಷ್ಟೊಂದು ರಶ್ ಇದೆ ಅಂತ ಅಲ್ಲಿ ತಿಂದವ್ರನ್ನ ಮಾತಾಡ್ಸ್ಕೊಂಡು ಅವ್ರ ಒಪಿನಿಯನ್ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante channel. Hi madam, so where are you from?
Hi, I'm from Kerala.
Okay, what are you doing here?
I'm a graphic designer. I'm working here.
Okay. So how is the food here?
It's nice. It's very tasty. We are regular customers.
Okay. Oh, you are regular customers.
Yeah.
Since how long you are come?
It's been 2 months.
Oh, from last 2 months you are coming here.
Yeah.
Every day noon.
Yeah, almost every day.
Okay. Okay. So what you like here?
I usually prefer chicken and rice.
Okay. So okay, I hope you tasted mudde too.
Tasty.
Ragi mudde and everything.
Yeah, once I tasted mudde, it's nice.
Okay.
It's like homely food.
Okay. What about the price, madam?
Price is affordable. It's 90 rupees for half rice and half chicken.
ಹಾಂ ಹಾಂ, okay.
Affordable.
It's damn good price.
Yeah.
Okay, right. Thanks a lot.
ಬೆಳಗ್ಗೆ ಮಧ್ಯಾಹ್ನ ಇರುತ್ತೆ?
ಬರೀ ಮಧ್ಯಾಹ್ನ 1 ಗಂಟೆಗೆ ಬರ್ತೀನಿ ಸರ್, ಮುಂಚೆ ಬರೋಕೆ ಹೋಗ್ಬೇಡಿ ದಯವಿಟ್ಟು. ಎಲ್ರಿಗೂ ಹೇಳ್ತೀನಿ ನಾನು, ಮಧ್ಯಾಹ್ನ 1 ಗಂಟೆಯಿಂದ 4:30ವರೆಗೂ ಇರ್ತೀನಿ.
ಹಾಂ, ಓಕೆ.
1 ಗಂಟೆ ಮುಂಚೆ ಬಂದು ಕಾಯಬೇಡಿ, ಅವರು ಬೇಜಾರು ಮಾಡ್ಕೋಬೇಡಿ.
ಹಾಂ ಹಾಂ, ಓಕೆ ಓಕೆ.
1 ಗಂಟೆಗೆ ಬನ್ನಿ, 1:05ಕ್ಕೆ ಆಗುತ್ತೆ ನಾನು ಸ್ಟಾರ್ಟ್ ಮಾಡೋಕ್ಕಾಗುತ್ತೆ.
ಹ್ಞೂ ಹ್ಞೂ, ರೆಡಿ ಮಾಡ್ಕೊಳ್ಳೋದು.
ಏನೋ ಬಂದು ಎಲ್ಲ ತಾಡ್ಪಾಲ್ ಕಟ್ಟಿ ಎಲ್ಲ ಜೋಡಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ,
ಇಷ್ಟು ಅಡುಗೆನ ನಾನು, ನನ್ನ ಹೆಂಡ್ತಿ, ನಮ್ಮ ಅಮ್ಮ ಮಾಡಬೇಕು.
ಓಕೆ ಓಕೆ, ನಿಜ ನಿಜ.
ಇಷ್ಟು ಅಡುಗೆ ನಾವೇ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ
ಏನಣ್ಣ ನಿಮ್ಮ ಹೋಟೆಲ್ ಸ್ಪೆಷಲ್ ಆ್ಯಕ್ಚುಲಿ?
ಸರ್. ಎಲ್ಲನೂ ಸ್ಪೆಷಲ್ಲೇ. ತಲೆ ಮಾಂಸ ಮಾಡ್ತೀವಿ, boti ಮಾಡ್ತೀವಿ, ಮಟನ್ ಮಾಡ್ತೀವಿ, ಮಟನ್ ಲಿವರ್ ಮಾಡ್ತೀವಿ, ಚಿಕನ್ ಮಾಡ್ತೀವಿ, ಚಪಾತಿ, ಪರೋಟ, ಮುದ್ದೆ, ರೈಸ್.
ಓಕೆ, ಹಾಂ ಹಾಂ, ಓಕೆ. ಸೊ
ಫಸ್ಟು 35 ರೂಪಾಯಿ ಇತ್ತು ರೈಸು, ಈಗ 40 ಮಾಡಿದ್ದೀವಿ.
ಹಾಂ, ಹ್ಞೂ ಹ್ಞೂ,
ಐಟಮಲ್ಲಿ ಏನು ರೇಟ್ ಜಾಸ್ತಿ ಮಾಡಿಲ್ಲ.
ಓಕೆ
ರೈಸು ಮತ್ತು ಪರೋಟದಲ್ಲಿ ಮಾತ್ರ 5-5 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಎಲ್ಲ ರೇಟ್ ಜಾಸ್ತಿ ಆಯ್ತಲ್ಲ ಸರ್, ಹಂಗಾಗಿ ಅಷ್ಟೇ.
ಓಕೆ ಓಕೆ ಓಕೆ,
ಇನ್ನು ಐಟಮಲ್ಲಿ ನಾನು ಯಾವುದೇ ರೇಟ್ ಜಾಸ್ತಿ ಮಾಡಿಲ್ಲ.
ಹ್ಞೂ ಹ್ಞೂ,
ಹಾಫ್ ಅವತ್ತು 60 ರೂಪಾಯಿನ, ಇವತ್ತು 60 ರೂಪಾಯಿನ ಚಿಕನ್, 120 ರೂಪಾಯಿ ಒಂದು ಪ್ಲೇಟು.
ಓಕೆ ಓಕೆ, ಹ್ಞೂ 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 ಹ್ಞೂ
ಮಟನ್ ಲಿವರ್ ಹಾಫ್ 70, ಒಂದು 140. ತಲೆ ಮಾಂಸನೂ ಅಷ್ಟೇ, boti ನೂ ಅಷ್ಟೇ. ಮಟನ್ ಮಾತ್ರ 160 ರೂಪಾಯಿ.
ಹ್ಞೂ ಹ್ಞೂ, ಓಕೆ. ಇದಕ್ಕೆ ಬಳಸೋ ಮಸಾಲೆ ಎಲ್ಲ ನೀವೇ ಮನೇಲಿ ರೆಡಿ ಮಾಡೋದು?
ನಾವೇ ಮನೇಲಿ ಮಾಡ್ಕೋತೀವಿ ಸರ್.
ಓಕೆ
ಬನ್ನಿ ಬೇಕಾದ್ರೆ ಸ್ಟ್ರೈಟಾಗಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ. ನಾವು ಮಾಡೋದನ್ನ ನೀವು ನೋಡಿ, ಹೊರಗಡೆಯಿಂದ ತಂದು ಹಾಕೋದಾ ಇಲ್ಲ ನಾವು ಮಾಡೋದ ಅಂತ ನಿಮಗೆ ಗೊತ್ತಾಗುತ್ತೆ.
ಓಕೆ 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 ಓಕೆ, ಬರ್ತೀನಿ ಒಂದ್ಸಲ ಮನೆಗೆ ಒಂದ್ಸಲ.
ಖಂಡಿತ ಬನ್ನಿ. ತಾಜಾ ಸ್ಟ್ರೀಟ್ ಫುಡ್ ಅವ್ರು ಮಾಡೋರೆ, ಮನೆಗೆ ಬಂದು ಮಾಡೋರೆ, ನೋಡಿ ನೋಡಿ.
ಓಕೆ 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 ಓಕೆ, ಸೂಪರ್ ಅಣ್ಣ.
ಬರೀ ಶೇರ್ವ ಅಷ್ಟೇ ಅದು.
chicken sherva.
ರೈಸ್ ಶೇರ್ ಅಂತ.
ಏನಣ್ಣ ಇದು?
boti ಹಾಫ್ 70, ಒಂದು 140.
ಓಕೆ, ಹಾಂ ಹಾಂ, ಓಕೆ. ಇದೆಷ್ಟಣ್ಣ ಇದು?
ಹಾಫು 70, ಫುಲ್ 140.
ಹಾಂ ಹಾಂ
160 ಹಾಫ್ ಇಲ್ಲ, ಪ್ಲೇಟ್ 160 ರೂಪಾಯಿ.
ಹಾಂ ಹಾಂ ಹಾಂ. ಏನಣ್ಣ ಇದು?
Mutton Mutton kurma,
Mutton. Okay oh
mutton liver half 70, full 140.
okay, bye. ಇದೆ
Veg ನಮ್ಮ ಮನೆ ದೇವ್ರಿಗೆ ಯಾಕೆ ಬರಲ್ಲ ಸರ್? ಹಾಂ ಚೆನ್ನಾಗಿ
ಮತ್ತೆ
ಮುಂದೈತಪ್ಪ. ಹಾಂ, ಇದು ಚಿಕನ್ ಹಾಫ್ 60, ಫುಲ್ 120.
ಚಿಕನ್. ಓಕೆ ಓಕೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ಅಂದ್ಬಿಟ್ಟು.
ಏನು ಸರ್ ತಮ್ಮ ಹೆಸರು? ಶ್ರೀಧರ್. ಓಕೆ, ಏನು ಮಾಡ್ತೀರಾ ಸರ್ ತಾವು?
ಸರ್, ನಂದು ಫ್ರಾಂಚೈಸಿ ಇದೆ, ಲೋನ್ಸು, ಆಕರ್ಷ ಫೈನಾನ್ಷಿಯಲ್ ಸೊಲ್ಯೂಷನ್ ಅಂತ ಇದೆ ನಂದು.
ಓಕೆ ಓಕೆ, ಹಾಂ ಹಾಂ,
ಮತ್ತು SK real estate ಅಂತ ಇದೆ, ಎರಡು ಪ್ರೊಪರೈಟರ್ ನಾನು.
ಓಕೆ ಓಕೆ, ಹಾಂ ಹಾಂ ಹಾಂ, Okay okay, very nice sir. ಹೇಗಿದೆ ಸರ್ ಊಟ ಇಲ್ಲಿ?
ಊಟ ತುಂಬ ಟೇಸ್ಟಿಯಾಗಿರುತ್ತೆ ಸರ್. ಸೊ ಅದಕ್ಕೆ ನಾವು ಆಗಾಗ ಬರ್ತಾ ಇರ್ತೀವಿ.
Okay okay okay. So non veg special ಅನ್ಸುತ್ತೆ ಇಲ್ಲಿ.
ಎಸ್, ಹೌದು.
ಓಕೆ, ಹಾಂ ಹಾಂ, ಓಕೆ
ನೀವು ಏನು ತೊಗೊಂಡ್ರು ಚೆನ್ನಾಗಿರುತ್ತೆ ಇಲ್ಲಿ. boti ಮತ್ತು ತಲೆ ಮಾಂಸ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ.
Okay okay. So ವಾರಕ್ಕೊಂದು 2-3 ಸಲ ಬರ್ತೀರಾ ಸರ್?
Okay, definitely.
ವಾರಕ್ಕೊಂದ್ಸಲ ಅನ್ನೋ ಗ್ಯಾರಂಟಿ ಬರ್ತೀವಿ ಸರ್.
Okay okay. So price ಏನು ಅನ್ಸುತ್ತೆ?
ನಾವು ಸುಮ್ಮನೆ ಹೋಟ್ಲ್ಗಳಿಗೆ ಹೋಗೋಕ್ಕಿಂತ ಇಲ್ಲಿ ಬಂದರೆ ತುಂಬ ಟೇಸ್ಟಿಯಾಗಿರುತ್ತೆ,
ಹಾಂ ಹಾಂ, ಓಕೆ, ಫ್ರೆಶ್ ಆಗಿರುತ್ತೆ ಅಂತ.
ಫ್ರೆಶ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ಓಕೆ ಓಕೆ, ನೈಸ್ ಸರ್. ಇದು ಪ್ರೈಸ್ ಏನು ಅನ್ಸುತ್ತೆ ಸರ್ ತಮಗೆ?
Price reasonable price sir.
Okay, reasonable price.
ಹಾಂ, Reasonable price, friendly.
Okay, ಹಾಂ ಹಾಂ, Okay okay.
ಅವ್ರಿಗೆ ಕೇಳಿದ್ರು ಇದು ಮಾಡ್ತಾರೆ.
So ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ ಇಲ್ಲಿಗೆ?
ಎಲ್ಲ ಫ್ರೆಂಡ್ ಬರ್ತೀವಿ.
Okay okay, thank you so much.
Boti ಮುದ್ದೆ ಚಿಕನ್.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಏನಣ್ಣ ತಮ್ಮ ಹೆಸರು?
ರಾಘವೇಂದ್ರ ಸರ್.
2 ಅವರ್ ಕಾಯ್ದಿದ್ವಿ ನೀವು, 2-3 ಅವರು ನಿಮಗೋಸ್ಕರ ಮಾತಾಡ್ಸೋಣ ಅಂತ.
ಏನು ಮಾಡೋಣ ಸರ್, ಬಿಸಿ ವ್ಯಾಪಾರದಲ್ಲಿ ಇರ್ತೀವಿ.
Full busy.
ಅದಕ್ಕೆ ಹೇಳಿ ನಿಮ್ಗೆ ಸರ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, late ಆಗುತ್ತೆ.
Okay okay,
ನಾವು ನಮ್ಮ ಜೊತೆ ಮಾತಾಡಲೇಬೇಕು ಅಂದರೆ 2 ಅವರ್ ಮೇಲಾಗುತ್ತೆ ಅಂತ ಹೇಳಿದ್ದು. ಅದಕ್ಕೆ ದಯವಿಟ್ಟು ಬೇಜಾರು ಮಾತ್ರ ಮಾಡ್ಕೋಬೇಡಿ.
right right right, okay. ಏ ಖಂಡಿತ ಇಲ್ಲ, ಖಂಡಿತ ಇಲ್ಲ. ಓಕೆ, ಖುಷಿ ಆಯ್ತು ನನಗೆ. ಅಟ್ಲೀಸ್ಟ್ ಇಷ್ಟು ರಶ್ ನಡುವೆನು ಅದೇ ಎನರ್ಜಿ ಕಾಪಾಡ್ಕೊಂಡಿದ್ದಲ್ಲ ನೀವು, ಭಾಳ ಸ್ಫೂರ್ತಿ.
ಕಾಪಾಡ್ಕೋಬೇಕು, ಕಾಪಾಡ್ಕೊಳ್ಬೇಕು ಸರ್.
ಓಕೆ ಓಕೆ. ಆಮೇಲೆ ನೀವು ಬಡ್ಸೋತಲ್ಲಿ ನೋಡ್ತಾ ಇದ್ದಿ ಎಷ್ಟು ತಮಾಷೆಯಾಗಿ ಜಾಲಿಯಾಗಿ, ಆ ದೇವ್ರ ನಂಗೆ ನಾಲ್ಕೈ ಕೊಡ್ಲಿಲ್ಲ ಅಂತ ಹೇಳ್ತಾ ಇದ್ರಿ.
ಏನೂ ಇಲ್ಲ, ಏನು ಮಾಡೋಣ ಸರ್, ಏನಾದ್ರು ಹೇಳ್ಬೇಕಲ್ಲ ಅವ್ರಿಗೂ. ಅವ್ರಿಗೂ ಬೇಜಾರಾಗಬಾರ್ದು, ನಮಗೂ ಬೇಜಾರಾಗಬಾರ್ದು.
ಹೌದು, ಓಕೆ, ನಿಜ.
ಯಾಕಂದ್ರೆ ಅವ್ರಿಗೆ ಬೇಜಾರಾದರೆ ನೆಕ್ಸ್ಟ್ ಬರಲ್ಲ, ನಮಗೆ ಬೇಜಾರಾದರೆ ಇಲ್ಲಿ ವ್ಯಾಪಾರ ಮಾಡೋಕ್ಕಾಗಲ್ಲ. ಇದು ಸಮಸ್ಯೆ ನಮ್ಮದು.
ಓಕೆ ಓಕೆ ಓಕೆ. ಅಣ್ಣ ಏನಣ್ಣ ತಮ್ಮ ಹೆಸರು?
ಸರ್ ರಾಘವೇಂದ್ರ ಅಂತೇಳಿ, ಬೆಂಗಳೂರು, ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರೇ ಸರ್.
ಓಕೆ, ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ? ಬೆಂಗಳೂರೇ. ಓಕೆ, ಏನು ಓದಿದ್ದೀರಾ ಸರ್ ತಾವು?
Sir SLC sir, ಡುಮ್ಕಿನ sir ಅದನ್ನು.
SLC. ಓಕೆ. ಏನು ಅಲ್ಲ, ಎಜುಕೇಷನ್ ಡುಮ್ಕಿ ಇರ್ಬೋದು, ಜೀವನದಲ್ಲಿ ಗೆದ್ದಿದ್ದಾರಲ್ಲ ಅದು ದೊಡ್ಡ.
ಸರಸ್ವತಿ ಕೈ ಬಿಟ್ಲು, ಅನ್ನಪೂರ್ಣೇಶ್ವರಿ ಕೈ ಹಿಡಿದ್ಲು ಅಷ್ಟೇ.
ಹಾಂ, ಓಕೆ. ಅನ್ನಪೂರ್ಣೇಶ್ವರಿ ಲಕ್ಷ್ಮಿ ಕೈ ಹಿಡಿದ್ರು. Okay ಓಕೆ ಓಕೆ, ರೈಟ್ ಅಣ್ಣ.
Annapoorneshwari ಕೈ ಬಿಡಲಿಲ್ಲ, ನಾನಿದ್ದೀನಿ ಬಾ ಮಗನೇ ಅಂತ ಕೈ ಹಿಡಿದ್ಲು, ಹೆಂಗೋ ನಡ್ಸ್ಕೊಂಡು ಹೋಗ್ತಾಳೆ.
ಅಣ್ಣ ಯಾವ ಏರಿಯಾ ನಿಮ್ಮದು, ಎಲ್ಲಿ ಮನೆ ನಿಮ್ಮದು?
ಉಳ್ಳಾಳು ಉಪನಗರ,
ಉಲ್ಲಾಳ ಉಪನಗರ. ನೀವು ಹುಟ್ಟಿದ ಬೆಳೆದಿದ್ದೆಲ್ಲ ಇಲ್ಲೇನಾ?
Dasarahalli sir, Magadi road Dasarahalli.
Okay okay, ಹಾಂ ಹಾಂ. ಸೊ ಎಷ್ಟು ಜನ ಸರ್ ನಿಮ್ಮ ಮಕ್ಕಳು?
ನನಗೆ ಇಬ್ಬರು ಮಕ್ಕಳು ಸರ್, ಗಂಡು ಮಕ್ಕಳು.
ಅಲ್ಲ, ನಿಮ್ಮ ತಂದೆ ತಾಯಿಯವರಿಗೆ?
ನನಗೆ ನಮ್ಮ ತಂದೆಗೆ ಇಬ್ಬರೇ ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು.
ಓಕೆ ಓಕೆ ಓಕೆ.
ನನ್ನ ತಂಗಿ, ನಾನು ದೊಡ್ಡವನು.
ಸೊ ನೀವೇ ಗಂಡ್ಮಗ. ಓಕೆ ಓಕೆ. ತಂದೆಯವರು ಏನು ಮಾಡ್ತಾಯಿದ್ರು ಸರ್?
ತಂದೆಯವರು ಆಟೋ ಓಡಿಸ್ತಿದ್ರು ಸರ್.
ಓಕೆ,
ಅದಾದಮೇಲೆ ನಾವು ಈ ಫೀಲ್ಡಿಗೆ ಬಂದಮೇಲೆ 30 ವರ್ಷ ಆಯಿತು.
ಹಾಂ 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 ಹಾಂ.
ನಾವು SLC ಮುಗಿಸ್ಕೊಂಡ್ಮೇಲೆ ಈ ಫೀಲ್ಡಿಗೆ ಬಂದಿದ್ದು.
Okay okay. ಹೆಂಗಣ್ಣ ಈ ಹೋಟೆಲ್ ನೀವು ಏನು ಮಾಡ್ತಾಯಿದ್ರಿ ಆ್ಯಕ್ಚುಲಿ ಎಜುಕೇಷನ್ ಬಿಟ್ಮೇಲೆ?
ಎಜುಕೇಷನ್ ಮುಗಿದ್ಮೇಲೆ ಒಂದು 2-3 ಕೆಲಸ ಮಾಡಿದೆ.
ಹಾಂ,
ವೆಲ್ಡಿಂಗ್ ಕೆಲಸ ಅಂತ ಅದು ಇದು ಅಂತ ಮಾಡ್ದೋ, ಎಲ್ಲೂ ಸಕ್ಸಸ್ ಕಾಣಲಿಲ್ಲ.
ಓಕೆ ಓಕೆ ಓಕೆ.
ನಮ್ಮ ದೊಡ್ಡಪ್ಪವ್ರು ಮಾಡ್ತಿದ್ರು, ಅವ್ರ ಕಡೆಯಿಂದ ನಾವು ಮಾಡ್ದೋ, ಹೆಂಗೋ ನಡೆದು ಬಿಡುತ್ತೆ.
ಹಾಂ ಹಾಂ, ಓಕೆ ಓಕೆ. ಅಂದರೆ ಅಡುಗೆ ಡಿಪಾರ್ಟ್ಮೆಂಟು ಹೋಟೆಲ್ ಯಾರಿಗೂ ಇರಲಿ, ನೀವೇ ಫಸ್ಟು.
ಓಕೆ, ಹೆಂಗೆ ಹೋಟೆಲೇ ಮಾಡ್ಬೇಕಂತ ಐಡಿಯಾ ಬಂದಿದ್ದು ನಿಮಗೆ?
ಏನು ಅವರು ಹೇಳ್ಕೊಟ್ರು ಜೀವನನ ಕಲ್ತು ಇವತ್ತು ಅವರು ನೆನ್ಸ್ಕೊಂಡು ಅವ್ರು ಹಾಕ್ಕೊಟ್ಟಿದ್ದ ದಾರಿಯಲ್ಲಿ ಇವತ್ತು ಅನ್ನ ತಿಂತಾಯಿದ್ದೀವಿ.
ಹ್ಞೂ ಹ್ಞೂ ಓಕೆ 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 ಓಕೆ.
ಹೆಂಗೋ
ಅಂದರೆ ಇದು ನಿಮ್ಮ ಚಿಕ್ಕಪ್ಪ ಅವ್ರು ಮಾಡ್ತಾಯಿದ್ರು, ದೊಡ್ಡಪ್ಪ ಅವರು, ಅವ್ರಿಗೆ ಹೋಟೆಲ್ ಮಾಡಿದರು.
ದೊಡ್ಡಪ್ಪರು ನಿರಂಜನ್ ರಾವ್ ಅಂತ ಅವರು ಇದೇ ಥರ ಫುಟ್ಪಾತಲ್ಲಿ ಮಾಡ್ತಿದ್ರು, ಡಿಪೋ ವಿಜಯನಗರ ಬಸ್ ಡಿಪೋ ಎದುರುಗಡೆ ಅಲ್ಲಿ ಮಾಡಿ ಅಲ್ಲಿಂದ ಕಲ್ತು.
ಓಕೆ ಓಕೆ ಓಕೆ. ಸೊ ನೀವು ಅಲ್ಲಿ ಹೋಗಿ ಒಂದು ಸ್ವಲ್ಪ ವರ್ಕ್ ಗಿರ್ಕ್ ಮಾಡಿದ್ರ, ಆ ಅನುಭವದ ಮೇಲೆ ನೀವು ಸ್ಟಾರ್ಟ್ ಮಾಡಿದ್ರಿ. ಅವ್ರದ್ದು ವೆಜ್ಜಾ ನಾನ್ ವೆಜ್ ಅಣ್ಣ?
ನಾನ್ ವೆಜ್ ಸರ್, ವೆಜ್ ನಮ್ಮ ಮನೆ ದೇವ್ರಿಗೆ ಯಾಕೆ ಬರಲ್ಲ ಸರ್, ಯಾರೂ ವೆಜ್ ಮಾಡಲ್ಲ ನಾವು.
ನಾನ್ ಓಹೋ ಹೋ, pure non veg.
ಓನ್ಲಿ pure non veg ಅಷ್ಟೇ ನಮಗೆ.
Okay. So ಯಾರಾದರೂ ಪ್ಯೂರ್ ನಾನ್ ವೆಜ್ ಬರಬೇಕು ಅಂದರೆ ಕಣ್ಣು ಮುಚ್ಕೊಂಡು ಇಲ್ಲಿಗೆ ಬರ್ಬೋದು.
ಕಣ್ಣು ಮುಚ್ಕೊಂಡು ಬರ್ಬೋದು. ವೆಜ್ ಆದರೆ ನಮ್ಮ ಮನೆ ದೇವ್ರಿಗೂ ಆಗಿ ಬರಲ್ಲ, ಖಂಡಿತ ನಮ್ಮ ಹತ್ರಕ್ಕೂ ಸುಳಿಬೇಡಿ, ಹತ್ರಕ್ಕೂ ಸುಳಿಬೇಡಿ.
ಓ, ಬರಲೇ ಬಿಡಿ ಅಂತವ್ರು. <laughs> ಓಕೆ ಓಕೆ, ರೈಟ್ ಅಣ್ಣ. ನಿಮ್ಮನ್ನು ಮಾತಾಡ್ಸೋಕ್ಕೆ ಖುಷಿ ಆಗುತ್ತಲ್ಲ ಅಣ್ಣ. ಓಕೆ <laughs> ಓಕೆ.
ಏನೋ ಸರ್ ಅಷ್ಟೇ ಪ್ರೀತಿ. ಭಗವಂತ ಎರಡೆರಡು ಕೊಟ್ಬಿಡ ಈಗ ಹೇಳ್ದೆ ಒಂದು ಎರಡು.
ನಮಸ್ಕಾರ.
ಸರ್ ನಮಸ್ತೆ, ಹೇಳಿ.
ಏನು ಸರ್ ತಮ್ಮ ಹೆಸರು?
ಕೌಶಿಕ್ ಅಂತ ಸರ್.
ಕೌಶಿಕ್ ಅವರು. ಏನು ಮಾಡ್ತಾ ಇದ್ದೀರಾ ತಾವು?
ಸರ್ ಇವಾಗ ನಾವು ಕಾನ್ಸ್ಟೇಬಲ್ ಆಗಿ ರಿಕ್ರೂಟ್ ಆಗಿದ್ದೀವಿ ಇವಾಗ.
ಓಕೆ.
ಪೊಲೀಸ್ ಇಲ್ಲೇ ಬೆಂಗಳೂರು ವೆಸ್ಟ್ ಸರ್, ಉಲ್ಲಾಳ.
ಎಲ್ಲಿ ಸರ್ ಡ್ಯೂಟಿ? ಬೆಂಗಳೂರಲ್ಲಿ. ಓಕೆ, ಯಾವ ಊರು ಸರ್ ತಮ್ಮದು?
ನಮ್ಮ ಸ್ವಂತ ಮೈಸೂರು.
ಮೈಸೂರು. ಓಕೆ, ಹೇಗಿದೆ ಸರ್ ಊಟ ಇಲ್ಲಿ?
ಊಟ ಚೆನ್ನಾಗಿದೆ ಸರ್, ಫೈನ್ ಊಟ, ಏನು ತೊಂದರೆ ಇಲ್ಲ.
ಓಕೆ.
ಸುತ್ತಮುತ್ತಲು ಇದೊಂದೇ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ನಾನ್ ವೆಜ್ ಊಟಗಳಲ್ಲಿ ನಾವು ಮಾಡಿರೋ ರೀತಿ ಇದು ಚೆನ್ನಾಗಿದೆ, ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು.
ಓಕೆ. ಏನು ವಿಶೇಷ ಅಂತ ಹೇಳ್ಬೋದು ಇಲ್ಲಿ?
ಏನಿಲ್ಲ ಸರ್, ಎಲ್ಲ ಐಟಮ್ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ, ಆರಾಮಾಗಿ ಊಟ ಮಾಡ್ಬೋದು, ಹೊಟ್ಟೆ ತುಂಬ ಸಿಗುತ್ತೆ.
ಹಾಂ ಹಾಂ. ಏನೇನು ಸಿಗುತ್ತೆ ಇಲ್ಲಿ?
ಚಿಕನ್ ಐಟಮ್ ಸಿಗುತ್ತೆ, boti ಮಟನಲ್ಲಿ boti ಸಿಗುತ್ತೆ, mutton boti, ಪರೋಟ ಸಿಗುತ್ತೆ, ಚಪಾತಿ ಸಿಗುತ್ತೆ, ರೈಸ್ ಸಿಗುತ್ತೆ, ಎಲ್ಲ cheap and best ಸಿಗುತ್ತೆ.
ಹಾಂ. Okay. Oh,
ಮತ್ತು ಕ್ವಾಲಿಟಿನೇ ಚೆನ್ನಾಗಿದೆ.
thank you so much.
Thank you.
Brother ನಮಸ್ಕಾರ.
ಹಾಂ, ನಮಸ್ಕಾರ.
ಏನು ತಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಅಂತ.
ಅಶೋಕ್. ಏನು ಮಾಡ್ತೀರ ತಾವು?
ಸರ್, ಆಟೋ ಓಡಿಸ್ತಾ ಇರೋದು.
ಆಟೋ ಚಾಲಕರು.
ಹೌದು.
ಓಕೆ, ಎಲ್ಲಿರೋ ತಾವು?
ನಾವಿಲ್ಲೇ ಸುಂಕದಕಟ್ಟೆ.
ಸುಂಕದಕಟ್ಟೆ. ಏನು ಓದಿದ್ದೀರ ಬಸ್ ನೀವು?
ನಾವು 10th standard ಅಷ್ಟೇ.
10th standard.
ಹಾಂ.
Okay. So actually ನೀವು ಒಳ್ಳೆ ಊಟ ಎಲ್ಲಿರ್ತಲ್ಲ ಹುಡ್ಕೊಂಡು ಹೋಗ್ತೀರಲ್ಲ, ಎಲ್ಲರೂ ಊಟ ಚೆನ್ನಾಗಿದೆ ಎಲ್ಲಿದೆ ಅಂತ ಕೇಳ್ಬೇಕಾದ್ರೆ ಆಟೋದನ್ನೇ ಫಸ್ಟ್ ಕೇಳಬೇಕು.
ಹಾಂ, ಹೌದು. ಹೌದು, ನಿಜ.
ಓಕೆ, ಹೇಗಿತ್ತು ಬಸ್ ಇಲ್ಲಿ ಊಟ?
ಇಲ್ಲಿ ಚೆನ್ನಾಗಿತ್ತು ಊಟ.
ಓಕೆ, ಏನು ಇಷ್ಟ ಆಯ್ತು ನಿಮಗೆ?
ಹೌದು. ನಮಗೆ ಮಟನ್ ಇಷ್ಟ, ಲಿವರ್ ಇಷ್ಟ, ಆಲ್ಮೋಸ್ಟ್ ಎಲ್ಲ ಇಷ್ಟ.
ಹಾಂ ಹಾಂ. ಓಕೆ, ಇಲ್ಲಿ
ಹಾಂ. ನಿಮಗೆ ಇಲ್ಲಿ ಚಿಕನ್ ಇಷ್ಟ ಆಯಿತು.
ಚಿಕನ್ ಇಷ್ಟ ಆಯ್ತು.
ಚಿಕನ್ ಮತ್ತು ಆ ಗ್ರೇವಿ ಇದೆಯಲ್ಲ, ಸ್ಪೈಸಿಯಾಗಿ ಕೊಡ್ತಾರೆ.
ಹಾಂ ಹಾಂ. ಓಕೆ.
ಅದೊಂಥರ ಅನ್ನಕ್ಕೆ, ಆ ಪರೋಟಾಗಾಗಲಿ ಚಪಾತಿಗಾಗಲಿ ಚೆನ್ನಾಗಿರುತ್ತೆ.
ಹಾಂ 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 ಹಾಂ. ಓಕೆ ಓಕೆ.
ಹಾಗಾಗಿ
ಸೊ ರೆಗ್ಯುಲರಾಗಿ ಇಲ್ಲಿ ಬರ್ತಾ ಇರ್ತೀರಾ?
ಹೌದು, ಈ ಕಡೆ ಬಂದಾಗೆಲ್ಲ ನಾವು ಈ ಕಡೆಗೆ ಬರೋದು. ಈ ಕಡೆ ಸೈಡ್ ಡ್ಯೂಟಿ ಬಿದ್ದಾಗ ಈ ಕಡೆ ಒಂದ್ಸತಿ ಒಂದು ವಿಸಿಟ್ ಮಾಡೇ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ.
ಹೌದು.
ಓಕೆ ಓಕೆ. ಯಾವ ಊರು ನಿಮ್ದು ಆ್ಯಕ್ಚುಲಿ?
ನಮ್ಮ ಮೈಸೂರು.
ಮೈಸೂರು.
ಹೌದು.
ಓಕೆ, ಇವತ್ತಿನ ಬರೀ ಮೈಸೂರವರೇ ಸಿಗ್ತಾರೆ ಇವತ್ತು ನನಗೆ.
ಹೌದು, ಅದು ಹಂಗೆ.
ಓಕೆ ಓಕೆ, ಸೊ ಇಲ್ಲಿಗೆ ನಿಮ್ಮ ಫ್ರೆಂಡ್ಸು ಎಲ್ಲ ಬರ್ತೀರಾ?
ಹೌದು, ನಮ್ಮ ದೊಡ್ಡಮ್ಮನ ಮಗ ಎಲ್ಲೇ ಆಟೋ ಓಡಿಸ್ತಾರೆ, ಅವರು ಇಲ್ಲೇ ಬಂದಿದ್ದಾರೆ, ಅವ್ರನ್ನ ಒಟ್ಟಿಗೆ ಬಂದಿದ್ದು.
ಹಾಂ, ಓಕೆ ಓಕೆ. ಪ್ರೈಸ್ ಏನು ಅನ್ಸುತ್ತೆ ಸರ್ ಇಲ್ಲಿ?
ಪ್ರೈಸ್ ಎಲ್ಲ ಓಕೆ, ರೀಸನಬಲ್.
ರೀಸನಬಲ್ ಆಗಿದೆ.
ರೀಸನಬಲ್, ಏನು ತೊಂದರೆ ಇಲ್ಲ.
ಸೊ ಬೇರೆ ನಿಮ್ಮ ಫ್ರೆಂಡ್ಸ್ ಯಾರು ಕೇಳಿದ್ರು ಈ ಜಾಗ ಪ್ರಿಫರ್ ಮಾಡ್ತೀರಾ?
ಹೌದೌದು, ನಾವು ಫ್ರೆಂಡ್ಸು, ನಾವು ಆಟೋಗೆ ಬಂದಿಲ್ಲ ಅಂದ್ರೂ ಫ್ರೆಂಡ್ಸ್ ಏನಾರ ಈ ಕಡೆ ಬಂದಾಗ ಏನಾರ ಕೆಲಸದ ಮೇಲೆ ನಾವು ಈ ಕಡೆನೇ ಬರೋದು, ವಿಸಿಟ್ ಮಾಡೋದೆಲ್ಲ.
ಹಾಂ ಹಾಂ, ಓಕೆ. ಇದಕ್ಕೆ ಈ ಹೋಟೆಲಿಗೆ ಬರಬೇಕು ಅಂದರೆ ಎಲ್ಲಿ ಸರ್ ಇದು ಆ್ಯಕ್ಚುಲಿ ಇರೋದು?
ಸರ್, ಇದು ಉಳ್ಳಾಳ RTO road ಇದೆಯಲ್ಲ, RTO ಆಫೀಸಿಂದ ಒಂದೇ ರೋಡು ಸ್ಟ್ರೈಟ್ ಡೌನ್ ಬಂದು ಅಪ್ಪತ್ತೆ ಡೌನ್ ಇಳಿದ್ರೆ ಇಲ್ಲೇ ಬರುತ್ತೆ.
ಹಾಂ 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 ಹಾಂ,
ಇಲ್ಲಾಂದ್ರೆ KL ಲಾ ಕಾಲೇಜ್ ಇದೆಯಲ್ಲ, ಆ ರೋಡ್ ಸ್ಟ್ರೈಟ್ ಬಂದರೆ ಲೆಫ್ಟ್ ಸೈಡೇ ಬರುತ್ತೆ, ಬಸ್ ಸ್ಟ್ಯಾಂಡ್ ಪಕ್ಕನೇ.
ಓಕೆ, ಹಾಂ ಹಾಂ, ಓಕೆ okay, right. Thank you bus.
Okay sir, thank you.
ಏನಂತಾರಣ್ಣ customer, ಏನಂತ ನಿಮ್ಮ ಊಟ ಬಗ್ಗೆ?
ಸರ್, ಸತ್ವಾಗಲೂ ಹೊಗಳಂಗಿದ್ರೆ ದಯವಿಟ್ಟು ಮುಂದೆ ಬೇಡಿ, ಬೈಯಂಗಿದ್ರೆ ಮುಂದೆನೇ ಬೈಯಿ ಅಂತ ಹೇಳ್ತೀವಿ.
ಓಕೆ ಓಕೆ <laughs> ಓಕೆ.
ಅವ್ರೇನೋ ಹೊಗಳಕ್ಕೆ ಹಿಂದೆ ಇರಲಿ, ನಮಗಂತೂ ಬೇಡ.
ಹಾಂ, ಹೊಗಳವರು ತಾತ್ಕಾಲಿಕ, ಅಟ್ಲೀಸ್ಟ್ ತಿದ್ದಿ ಹೇಳ್ದವರು ಮುಂದಕ್ಕೂ ಬರ್ತಾರೆ.
ಬೈಲಿ ಬೇಕಾದ್ರೆ ಎದುರುಗಡೆ ನಿಂತ್ಕೊಂಡು ಹಿಂಗಲ್ಲ ನಿನ್ನ ಅಡುಗೆ ಹಿಂಗಿದೆ ಅಂತ ಹೇಳಿ, ಬೇಜಾರು ಏನೂ ಇಲ್ಲ.
ಕರೆಕ್ಟ್. ಹಾಂ ಹಾಂ ಹಾಂ, ಓಕೆ ಓಕೆ.
ಖಾರ ಇದೆ ನಾನು ಒಪ್ಕೋತೀನಿ, ಇಲ್ಲ ಅಂತಲ್ಲ.
ಹಾಂ,
ಲೈಟಾಗಿ ಒಂಚೂರು ನನ್ನ ಮುಂದೆ ಖಾರ ಇದ್ದೇ ಇರುತ್ತೆ ನನ್ನ ಐಟಮ್.
ಓಕೆ.
ಮಟನ್ ಊಟ
ಅಲ್ಲ, ಅದನ್ನ ಇಷ್ಟಪಟ್ಟಿದ್ದಾರೆ ಆ್ಯಕ್ಚುಲಿ. ನಾನು ಮಾತಾಡಿಸ್ದೆ, ಸ್ಪೈಸಿ ಆಗಿದೆ, ಭಾಳ ಇಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ.
ಅದೇ, ಮಟನ್ ಊಟ ಅಂದಮೇಲೆ ಸ್ವಲ್ಪ ಸ್ಪೈಸಿ ಇದ್ರೇ ಚಂದ.
ಓಕೆ ಓಕೆ
ಅಂದರೆ ಕೆಲವರು ಸ್ಪೈಸಿ ಆಗಿ ಬರಲ್ಲ, ಅವ್ರಿಗೆ ಇಷ್ಟ ಆಗಲ್ಲ, ಅದಕ್ಕೆ ಬೇಜಾರಾಗಲ್ಲ, ನಾವೇನು ಮಾಡೋಕ್ಕಾಗಲ್ಲ.
ಓಕೆ. ಹಾಂ ಹಾಂ ಹಾಂ, ಅಷ್ಟೇ, ನಿಜ ನಿಜ.
ಆದರೆ ಈ ಒಬ್ರಿಗೋಸ್ಕರ ನಾಲ್ಕು ಜನ ಕಳ್ಕೊಳಕ್ಕೆ ರೆಡಿ ಇಲ್ಲ.
ಓಕೆ ಓಕೆ.
ಎಲ್ಲರೂ ಚೆನ್ನಾಗಿರ್ಬೇಕು, ಊಟ ಚೆನ್ನಾಗಿದ್ದರೆ ಅವ್ರಿಗೆ ಖುಷಿ.
ಹಾಂ, ಓಕೆ. ಸೊ ಮುಂದಕ್ಕೆ ಏನಾದರೂ ಬೈ ಚಾನ್ಸ್ ರಾತ್ರಿ ಬೆಳಿಗ್ಗೆ ಮಾಡೋ ಪ್ಲ್ಯಾನ್ಗಳಿದಾವ?
ಇವತ್ತುವಾಗಲೂ ಮಾಡಲ್ಲ ಸರ್, ಸಾಕು.
ಮಾಡಲ್ಲ. Okay
ಭಗವಂತ ಏನು ಕೊಟ್ಟವ್ ನಂಗೆ ಅಷ್ಟೇ ಸಾಕು, ಒನ್ ಡೇ ಟೈಮ್ ಸಾಕು.
ಓಕೆ, rice.
ಅತಿಯಾದ ಆಸೆ ಬೇಡ ನನಗೆ. ಇನ್ನೊಬ್ರು ಯಾರು ತಿಂತಾರ ತಿನ್ಕೊಳ್ಳಿ.
ಓಕೆ
ಎಲ್ಲ ಮೂರು ಟೈಮು ನಾನೇ ತಿನ್ನಬೇಕು ಅಂದ್ರೆ ಆಗಲ್ಲ ಸರ್.
ಓಕೆ, ಸರಿ, ಓಕೆ.
ಯಾಕಂದ್ರೆ ನಾನು ಮನುಷ್ಯನೇ, ಸ್ಲಿಪ್ ಡಿಸ್ಕ್ ಆಗ್ಬಿಟ್ಟಿದೆ, ನಿಂತ್ಕೊಳ್ಳೋಕ್ಕಾಗಲ್ಲ ಜಾಸ್ತಿ ಇವತ್ತು.
ಹ್ಞೂ ಹ್ಞೂ ಹ್ಞೂ,
ಎಷ್ಟೊತ್ತು ಇಷ್ಟೊತ್ತು ನಿಂತ್ಕೊಂಡ್ಬಿಟ್ಟಿದೆ ಅಂದ್ರೆ 3 ಅವರ್ ಮನೇಲಿ ಸುಧಾರಿಸ್ಕೋಬೇಕು ನಾವು.
ಓಕೆ ಓಕೆ. ಹಾಂ ಹಾಂ ಹಾಂ, ಓಕೆ
ಅಣ್ಣ
Half chicken ಒಂದು ರೈಸ್.
ಒಂದು ರೈಸ್ ಹಾಫ್ ಚಿಕನ್ ಸರಿ ಅಣ್ಣ, 100 ರೂಪಾಯಿ.
ಓಕೆ. ಇದು ನೀವು ಫಸ್ಟು ಸ್ಟಾರ್ಟ್ ಮಾಡಿದ್ದೇ ಇಲ್ಲ ಅಣ್ಣ?
ಇಲ್ಲ ಅಣ್ಣ, RR Nagar Rajarajeshwari gate ಹತ್ರ ಮಾಡೋದು.
Okay, first RR okay. ಹ್ಞೂ ಹ್ಞೂ,
ಅಲ್ಲಿ ಸ್ವಲ್ಪ ಈ ಟಾರ್ಚರ್ ಜಾಸ್ತಿ ಆಯಿತು.
ಓಕೆ.
ಅಲ್ಲಿಂದ ಶಿಫ್ಟಾಗಿ ಮಂಗಳೂರು PU college ಇವತ್ತಿಲ್ಲ, ಇವತ್ತು ಮಂಗಳೂರು PU college ಅವಾಗ ಖಾಲಿ ಜಾಗ ಅಲ್ಲಿ ಮಾಡ್ದೋ.
ಹಾಂ ಹಾಂ, ಓಕೆ ಓಕೆ. ಹಾಂ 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 ಹಾಂ,
ಅಲ್ಲಿಂದ ಗೊಲ್ರಟ್ಟಿಗೆ ಹೋದೋ, ಗೊಲ್ರಟ್ಟಿಲಿ ಒಂದು 15-18 ವರ್ಷ ಮಾಡ್ದೋ.
ಓಕೆ.
ಅಲ್ಲಿಂದ ಇಲ್ಲಿಗೆ ಸುಮ್ಮನೆ ಟೆಂಪ್ರವರಿಗೆ ಅಲ್ಲಿ ರೋಡ್ ರೆಡಿ ಆಗ್ತಾ ಇಲ್ಲಿ ಅಂತ 3 ದಿನಕ್ಕೆ ಮಾಡ್ದೋ.
ಹಾಂ ಹಾಂ ಹಾಂ,
ಇದೇನೋ ಇದೇ ಪರ್ಮನೆಂಟ್ ಆಗೋದು, ಅಲ್ಲಿ ಬಿಟ್ಬಿಟ್ಟು ಇಲ್ಲೇ ಪರ್ಮನೆಂಟ್.
Okay okay okay. So ಜನನೂ ಭಾಳ ಇಷ್ಟಪಟ್ಟು ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ ಇಲ್ಲಿ. ಓಕೆ.
ಅಣ್ಣ ಎಷ್ಟು ಬೀಳ್ತು ನೋಡು, 3 ಪರೋಟ ಒಂದು ಹಾಫ್ ರೈಸ್ 2 ಮೊಟ್ಟೆ.
ಅಣ್ಣ ನಿಮ್ದು 2 ಪರೋಟ ಒಂದು ಮೊಟ್ಟೆ ಅಷ್ಟೇ ರಜಾ, 50 ರೂಪಾಯಿ. ಮೊಟ್ಟೆ ಕೋಳಿ ತಾನೆ ತಾಡಿದ್ದೀನಿ ನಾವು, ಕೋಳಿ ತಾನೆ. ಹಾಂ, 50 ರೂಪಾಯಿ ಅಣ್ಣ. ನಿಂದು ಒಂದು ಸಿಂಗಲ್ ಪರೋಟ ಹಾಫ್ ರೈಸ್ ಒಂದು ಮೊಟ್ಟೆ ಅಣ್ಣ, ನಿಂದು 50 ಅಣ್ಣ, 100 ರೂಪಾಯಿ ಕೊಡ ಸಾಕು.
ಅಲ್ಲೈತೆ ನಮ್ಮ ಮುಂದೆನೆ. ಬೇಜಾರು ಮಾಡ್ಕೊಂಬಿಡ ಕಣೆ ರಾಜ್ಕುಮಾರು.
ಅಣ್ಣ, ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಫಸ್ಟ್ ಹೋಟೆಲ್?
ಬಂಡವಾಳ ಹೇಳೋದಾದ್ರೆ ಇದು 5,000.
5,000 ಬಂಡವಾಳ. ಓಕೆ.
ಅದು ಸಾಲಕ್ಕೆ ತಂದು ನಮ್ಮ ದೊಡ್ಡಪ್ಪರ ಹತ್ರ ಈಸ್ಕೊಂಡು ಮಾಡಿದ್ದು.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಓಕೆ
ಅವ್ರೇನೋ ಕೊಟ್ಟರು ಭಗವಂತ, ಅವ್ರು ಚೆನ್ನಾಗಿಟ್ಟಿರ್ಬೇಕು ಅವ್ರ ಹೆಂಡ್ರು ಮಕ್ಕಳನ್ನ, ಅವ್ರ ಮೊಮ್ಮಕ್ಕಳನ್ನ, ಮಕ್ಕಳ ಮರಿನ ಚೆನ್ನಾಗಿಟ್ಟಿರಲಿ.
ಓಕೆ.
ಸಾಲ ಅಂತಲೇ ಕೊಟ್ರು, ಏನು ಸುಮ್ಮನೆ ಕೊಟ್ಟಿಲ್ಲ, ಸಾಲ ಅಂತಲೇ ಕೊಟ್ಟರು.
ಅಲ್ಲ ಅಲ್ಲ, ಕರೆಕ್ಟ್. ಹಾಂ ಹಾಂ ಹೌದು ಹೌದು.
ಆದ್ರೆ ಹೇಳ್ಬೇಕು, ಆ ಟೈಮಿಗೆ ಕೊಡೋರು ಯಾರು ಇಲ್ಲ, ಕೊಟ್ಟರು.
ಹ್ಞೂ ಓಕೆ.
ಹೆಂಗೋ ಜೀವನ ನಡ್ಕೊಂಡು ಹೋಗ್ತು. ಇದು ಏನೋ ಇದೆ, ನಡೆಸ್ತಾ ಇದ್ದೀವಿ ಸ್ವಲ್ಪ.
ಹಾಂ ಹಾಂ ಓಕೆ. ಸೊ ಇವತ್ತು ಅಂದಾಜು ಎಷ್ಟು ಬಿಸ್ನೆಸ್ ಮಾಡ್ತೀರಣ್ಣ ಒಂದಿನ ದಿನಕ್ಕೆ?
ಹಿಂಗೆ ಅಂತ ಹೇಳೋಕ್ಕಾಗಲ್ಲ ಸರ್, ನಡೀತಾ ಇದೆ ಜೀವನ, ಮೋಸ ಇಲ್ಲ.
ಸೊ ವೇರಿ ಆಗುತ್ತೆ ಒಂದು. ಓಕೆ ಓಕೆ ಓಕೆ
ನಾನು ನನ್ನ ಹೆಂಡತಿ ಮಕ್ಕಳಿಗೇನು ಮೋಸ, ಊಟ ತಿನ್ನೋ ಉಣ್ಣೋಕ್ಕೆ ಮೋಸ ಇಲ್ಲ, ಯಾವುದಕ್ಕೂ ಕೊರತೆ ಮಾಡಿಲ್ಲ.
okay ಓಕೆ right sir.
ಇನ್ನೊಂದು ಹೇಳಿ, ವೇಸ್ಟ್ ಖರ್ಚು ನಮ್ಮಲ್ಲಿ ಏನೂ ಇಲ್ಲ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಓಕೆ
ಕುಡಿಯೋ ಚಟ, ಅದು ಚಟ ಇಲ್ಲ. ನನ್ನ ವ್ಯಾಪಾರ ಮಾಡಿದ್ರಲ್ಲಿ ಒಂದು ಭಾಗನ ಅನಾಥ ಮಕ್ಕಳನ್ನ, ಇಂದ 5 ಮಗುನ ದತ್ತು ತಗೊಂಡು ಓದಿಸ್ತೀನಿ.
ಹಾಂ ಓಕೆ. ನಾನು ಇಷ್ಟು ವೀಡಿಯೋಗಳು ಮಾಡಿದ್ದೀನಿ, ಈ ಥರ ಒಬ್ಬರು ಹೇಳಿಲ್ಲ ನನಗೆ.
ಹೇಳ್ತಿರ್ಲಿಲ್ಲ, ನೀವೇನೋ ಕೇಳಿದ್ರಿ ಆ ಪ್ರಶ್ನೆ ಉತ್ತರ ಅನ್ನೋದಕ್ಕೆ.
ಹಾಂ, ಭಾಳ ದೊಡ್ಡ ಗುಣ ಆ್ಯಕ್ಚುಲಿ.
ಯಾಕೆಂದರೆ ಇದನ್ನ ನಮ್ಮ ಅವ್ರಿಗೋಸ್ಕರ, ಯಾಕೆಂದರೆ ನನಗೆ ದಾರಿ ದೀಪ ಕೊಟ್ಟರಲ್ಲ ಅವ್ರಿಗೋಸ್ಕರ.
ಹಾಂ ಓಕೆ. ಹಾಂ ಹಾಂ ಓಕೆ ಓಕೆ ಓಕೆ
ಅವ್ರೇನು ನನಗೆ ಕೊಟ್ಟರು, ನಾನು ಇನ್ನೊಂದು 4 ಜನಕ್ಕೆ ಕೊಟ್ಟರು, ಅವ್ರಿಗೂ ದಾರಿ ಅಷ್ಟು.
okay okay right. Thank you so much ಅಣ್ಣ.
ಖಂಡಿತ.
ಸೊ ಅಣ್ಣ, ಈಗ ಈ ವಿಡಿಯೋ ನೋಡಿ ನಿಮ್ಮ ಹೋಟೆಲ್ಗೆ ಬರ್ಬೇಕಂದ್ರೆ ಎಲ್ಲಿ ಬರುತ್ತೆ ನಿಮ್ಮ ಹೋಟೆಲ್ ಇದು?
41 RTO road sir. ಇದು 41 Road, ಇದು 41 RTO road, Ullal ಕೆರೆ.
41 RTO. ಹಾಂ ಹಾಂ ಓಕೆ. ಸೊ ಇಲ್ಲಿ ಬಂದರೆ ನಿಮ್ಮ ಹೋಟೆಲು 1 ಗಂಟೆಯಿಂದ 4:30 ತನಕ ಇರುತ್ತೆ.
4:30ವರೆಗೆ ಸಿಗುತ್ತೆ.
ರೈಟ್.
ನಮ್ಮ ಜನ ಕೊಡೋ ನನಗೆ 1 ರೂಪಾಯಿ ದುಡ್ಡು, 1 ರೂಪಾಯಿ ಅಂಥವ್ರಿಗೆ ಹೋಗ್ಲಿ ಅನ್ನೋ ಆಸೆ ನಾನು.
ಹಾಂ ಹಾಂ right right. Thank you so much.
ಅವ್ರ ದುಡ್ಡು ವ್ಯರ್ಥ ಆಗಬಾರ್ದು, ನಾನು ಪಟ್ಟ ಶ್ರಮಕ್ಕೂ ವ್ಯರ್ಥ ಆಗಬಾರ್ದು.
ಹಾಂ, Correct correct.
ಅವ್ರ ಹತ್ರ ಊಟ ಮಾಡಿದ ನಂಬಿಕೆ ಇಟ್ಟು ಹೋದಾಗ ಆ ನಂಬಿಕೆ ಅವ್ರು ಕೊಡೋ 100 ರೂಪಾಯಲ್ಲಿ 10 ರೂಪಾಯಿ ಅಂಥವ್ರಿಗೆ ಹೋಗ್ಲಿ ಅನ್ನೋ ಆಸೆ ನಾನು.
ಹಾಂ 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 ಹ್ಞೂ ಹ್ಞೂ okay right. Thank you so much.
Okay sir. Sira, boti, mutton, ಹಾಂ आंख होना,
ತಲೆ ಮಾಂಸ. हाँ, उसी भी ये नहीं होना, जीप नहीं होना।
जीभ नहीं होना, आंख होना, राइट। वो बता दिया तो बस, जीभ नहीं होना तो डाल दीजिए वापस। तले मांसा में जीभ भी अच्छा रहता है, जीभ आंख
तो ग्रेवी दे दीजिए।
और थोड़ा ग्रेवी दूँ, दूसरा क्या तो भी लेते हैं, तो ग्रेवी कम डाला।
ಕೇಳಿದ್ರಲ್ಲ ಆದ್ಮೇಲೆ ಹೆಸರೇ ಇಲ್ಲದೆ ಇರೋ ಈ ನಾನ್ ವೆಜ್ ಹೋಟೆಲ್ನ ಕಥೆಯನ್ನ ನಿಜವಾಗ್ಲೂ ಬಹಳ ಅದ್ಭುತ ಅನ್ಸುತ್ತೆ. RTO office 41, ಇದು ಉಪಕಾರ ಬಡಾವಣೆ ಅಂತ ಇದೆ. ಇಲ್ಲಿ ಬಂದು ಉಲ್ಲಾಳ್ ಕೆರೆ ಅಂತ ಇದೆ. ಉಲ್ಲಾಳ್ ಕೆರೆ ಪಕ್ಕ ಒಂದು ಹೋಟೆಲ್ನ ಮಾಡ್ಕೊಂಡಿದ್ದಾರೆ. ಇದು ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ನಿಜವಾಗ್ಲೂ ಯಾರಾದರೂ ಪ್ಯೂರ್ ನಾನ್ ವೆಜ್ನ ಸವಿಬೇಕು, ನಾನ್ ವೆಜ್ ಟೇಸ್ಟ್ ಗೊತ್ತಾಗಬೇಕು ಅನ್ನೋರು ಖಂಡಿತ ಇಲ್ಲಿಗೆ ಬನ್ನಿ, ಊಟ ಮಾಡಿ. ನೀವು ಏನು ಕೇಳ್ತಿರೋ ನಾನ್ ವೆಜ್ಜಲ್ಲಿ ಎಲ್ಲ ಐಟಮು ಸಿಗುತ್ತೆ. ಸೊ ಖಂಡಿತ ಊಟ ಮಾಡಿ, ಅದು ರೀಸನಬಲ್ ಪ್ರೈಸು. ಸೊ ಯಾರು ಸ್ಪೈಸಿ ಇಷ್ಟಪಡ್ತಾರೋ ಅವ್ರಿಗಂತೂ ಭಾಳ ಹಬ್ಬ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ಕಥೆಯ ಜೊತೆ, ವಿಶೇಷವಾದ ವಿಡಿಯೋ ಜೊತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.